ಹದಿನೆಂಟು ವರ್ಷಗಳ ಸತತ ಪ್ರಯತ್ನದಿಂದ R C B cup ಗೆಲ್ತು. ಆದರೆ ಆ ಒಂದು ಸಂಭ್ರಮಾಚರಣೆ ಕೇವಲ ಹದಿನೆಂಟು ಗಂಟೆಗಳಿಗೆ ಮಾತ್ರ ಸೀಮಿತ ಆಗಿತ್ತು. ಕಾರಣ ಈಗಾಗಲೇ ಎಲ್ಲರಿಗೂ ತಿಳಿದಿದೆ. ಅಲ್ಲಿ ನಡೆದಂತಹ ಕಾಲ್ತುಳಿತಕ್ಕೆ ಹನ್ನೊಂದಕ್ಕೂ ಹೆಚ್ಚು ಮಂದಿ ಪ್ರಾಣ ಬಿಟ್ಟಿದ್ದಾರೆ. ಸೊ ಈ ವಿಚಾರವಾಗಿ ಈಗ ಸಾಕಷ್ಟು ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಸರ್ಕಾರದ ಮೇಲೆ ಸಾಕಷ್ಟು ಒಂದು ರೀತಿಯಾದಂಥ ಗಂಭೀರವಾದ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ಸರ್ಕಾರದ ನಿರ್ಲಕ್ಷ್ಯದಿಂದಲೇ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ ಅಂತೇಳಿ ಈಗಾಗಲೇ ಬಿಜೆಪಿ ಕೂಡ ಆರೋಪ ಮಾಡ್ತಾ ಇದೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಬಿಜೆಪಿಯ ಯುವ ನಾಯಕರಾದಂತಹ ಕವೀಶ್ ಗೌಡ್ರನ್ನ ಅವ್ರನ್ನ ಮಾತಾಡಿಸ್ತೇನೆ. ಸರ್, ನಿನ್ನೆ ನಡೆದಂತಹ ಘಟನೆ, ಆರ್ ಸಿ ಬಿ ಕಪ್ಪು ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆಲ್ತು, ಬಟ್ ಆ ಸಂಭ್ರಮಾಚರಣೆ ಕೇವಲ ಹದಿನೆಂಟು ಗಂಟೆಗಳಿಗೆ ಮಾತ್ರ ಸೀಮಿತ ಆಯಿತು. ಇದು ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಅಂತ ಆರೋಪ ಮಾಡ್ತಾ ಇದ್ದೀರಾ.
ಈಗ ಮೊನ್ನೆ ನಡೆದಂಥ ಏನು ಘಟನೆ ಇದೆ, ಆರ್ ಸಿ ಬಿ ಗೆಲುವಿನ ಒಂದು ಸಂಭ್ರಮಾಚರಣೆಯಲ್ಲಿ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ. ಮೊದಲನೇದಾಗಿ ಅವರ ಕುಟುಂಬದವ್ರಿಗೆ ಸಾಂತ್ವನವನ್ನು ತಿಳಿಸ್ತಾ ಇದ್ದೇವೆ. ಅದರ ಜೊತೆಗೆ ಆ ಘಟನೆ ಯಾಕೆ ನಡೀತು, ಮುಖ್ಯ ಕಾರಣಗಳೇನು, ಜವಾಬ್ದಾರಿ ಬಂದೋಬಸ್ತ್ ಮಾಡೋ ಜವಾಬ್ದಾರಿ ಯಾರ ಮೇಲಿತ್ತು, ಯಾರು ಅದನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಇಂಥ ಘಟನೆಗಳು ನಡೆದಿದೆ ಅನ್ನೋದು ತೀವ್ರ ತನಿಖೆ ನಡೀಲೇಬೇಕಾಗತ್ತೆ. ತನಿಖೆ ನಡೆದು ಯಾರು ಆ ನೆಗ್ಲಿಜೆನ್ಸ್, ಗ್ರಾಸ್ ನೆಗ್ಲಿಜೆನ್ಸ್ ಅಂತೀವಿ ಇದಕ್ಕೆ, ಯಾವುದೋ ಒಂದು ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯತೆಯಿಂದ ಸಾವು ಆದಾಗ ಅಥವಾ ಘಟನೆಗಳು ನಡೆದಾಗ, ಇಂಥ ಘಟನೆಗಳು ನಡೆದಾಗ ಅದನ್ನು ಗ್ರಾಸ್ ನೆಗ್ಲಿಜೆನ್ಸ್ ಅಂತ ಹೇಳ್ತೀವಿ. ಅವ್ರ ಮೇಲೆ ಕಾನೂನಾತ್ಮಕವಾದಂಥ ಕ್ರಮಗಳನ್ನು ತಗೊಳ್ಳೇಬೇಕಾಗತ್ತೆ.
ಅಲ್ಲ, ಈಗಾಗಲೇ ಆರು ಜನ ಪೊಲೀಸ್ ಅಧಿಕಾರಿಗಳನ್ನ ಕೂಡ ಸಸ್ಪೆಂಡ್ ಮಾಡಿದೆ ಸರ್. ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವಂತ ಅವಶ್ಯಕತೆ ಇತ್ತಾ ಅಂತ ರಾಜ್ಯ
ಈಗ ಅದು ಸರ್ಕಾರ ಡಿಸೈಡ್ ಮಾಡಿರುವಂಥದ್ದು. ಈಗ ತನಿಖಾ ವರದಿ ಬಂದ ಮೇಲೆ ಅಕೌಂಟಬಿಲಿಟಿ ಯಾರ ಮೇಲೆ ಫಿಕ್ಸ್ ಮಾಡ್ಬೋದು ಅನ್ನೋದನ್ನು ಆ ವರದಿಲಿ ಇರುತ್ತೆ. ಹಾಗಾಗಿ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡಿರುವಂಥ ವಿಷಯ, ಸಸ್ಪೆಂಡ್ ಯಾಕೆ ಮಾಡಿದಾರೆ ಅನ್ನೋದು ಸರ್ಕಾರ ಉತ್ತರ ಕೊಡಬೇಕಾಗತ್ತೆ. ನೇರವಾಗಿ ಹೇಳಿ, ಈ ಫುಲ್ ಅಕೌಂಟಬಿಲಿಟಿ ಪೊಲೀಸ್ ಅವ್ರ ಮೇಲಿತ್ತು, ಪೊಲೀಸ್ ಅವರಿಂದನೇ ಇದಾಗಿದೆ ಅಂತ ಹೇಳಿದ ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಅದನ್ನು ಹೇಳಿ ಬಹಿರಂಗವಾಗಿ.
ಸರ್, ನೀವು ಕೂಡ ಕ್ರೀಡಾಪಟು ಸರ್. ಹದಿನೆಂಟು ವರ್ಷಗಳ ಸತತ ಹೋರಾಟ, ಒಂದು ರೀತಿ ಆರ್ ಸಿ ಬಿ ಆದ ಅದಕ್ಕೆ ಆದಂಥ ಒಂದು ಎಮೋಷನ್ ಇದೆ. ಈ ರೀತಿ ಆದಂಥ ಸಂದರ್ಭದಲ್ಲಿ ಬಿಗಿಯಾದ ಬಂದೋಬಸ್ತ್ ಸ್ವಲ್ಪ ಟೈಮ್ ತಗೊಂಡು ಮಾಡಬೇಕು ಅಂತ ಅನಿಸ್ತಿತ್ತ ಸರ್ ಈ ಒಂದು ಕಾರ್ಯಕ್ರಮನ?
ಖಂಡಿತವಾಗೂ ಟೈಮ್ ಕೊಡಬೇಕಾಗಿತ್ತು. ಅದರಲ್ಲೂ ಆರ್ ಸಿ ಬಿ ಮ್ಯಾಚ್ ನಂತರ ಆರ್ ಸಿ ಬಿಗಿದ್ದಂಥ ಫ್ಯಾನ್ ಫಾಲೋವರ್ಶಿಪ್ ಆನ್ಲೈನಲ್ಲೇ ಎಷ್ಟಿದೆ ಅಂತ ನೋಡಿದ ಮೇಲೆ, ಆ ಟೀಮ್ ಬೆಂಗಳೂರಿಗೆ ಬರುತ್ತೆ, ಮೆರವಣಿಗೆ ಮಾಡ್ತಾರಂತ ಗೊತ್ತಿದ ಮೇಲೆ ಲಕ್ಷಾಂತರ ಜನ ಸೇರ್ತಾರನ್ನೋ ಆಲೋಚನೆ ಎಲ್ಲರಿಗೂ ಇತ್ತು, ಕಾಮನ್ ಮ್ಯಾನ್ಗೂ ಇರುತ್ತೆ. ಇನ್ನು ಇಂಟೆಲಿಜೆನ್ಸ್ ಅವ್ರಿಗೇನೇ ಆಗಲಿ ಅಥವಾ ಸರ್ಕಾರದ ಏನು ವಿಭಾಗಗಳಿದೆ, ಕಾನೂನು ವಿಭಾಗಗಳಿದೆ, ಭದ್ರತಾ ವಿಭಾಗಗಳಿದೆ, ಅವ್ರಿಗೆ ಖಂಡಿತವಾಗಿ ಗೊತ್ತಿರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲೋ ನಿರ್ಲಕ್ಷ್ಯತೆ ಆಗಿದೆ ಅನ್ನೋ ಎಲ್ಲ ಥರದ ಲಕ್ಷಣ ಇದೆ ಅದರಲ್ಲಿ. ನಿರ್ಲಕ್ಷ್ಯ
ಈ ಹದಿನೈದು ದಿನಗಳ ಆದ್ಮೇಲೆ ಅಂದ್ರೆ ಏನು ವರದಿ ಸಿಗುತ್ತೆ, ಅದು ಅದ್ರ ಮುಖಾಂತರ ಅಕೌಂಟಬಿಲಿಟಿ ನೀವು ಹೇಳ್ದಂಗೆ ಆಗತ್ತೆ ಅಂತ ಅನ್ಸುತ್ತಾ ಸರ್?
ಆಗಲೇಬೇಕು. ಈಗ ಜಸ್ಟಿಸ್ ಸಿಗಲೇಬೇಕಲ್ವ? ಜಸ್ಟಿಸ್ ಯಾವ ರೀತಿಲಿ ತೀರ್ಕೊಂಡಿರೋರನ್ನ ನಾವು ಸಾಂತ್ವನ ಮಾತ್ರ ಹೇಳ್ಬೋದು, ಆದರೆ ನಡೆದಂಥ ಘಟನೆ ಇಂಥದ್ದಿದೆಯಲ್ಲ, ಪುನಃ ನಡೀದೇ ಇದ್ದಂಗೆ ನೋಡ್ಕೋಬೇಕಾದ್ರೆ ಇಂಥ ಒಂದು ನಿರ್ಲಕ್ಷ್ಯತೆ ಅಧಿಕಾರಿಗಳೇ ಆಗಲಿ, ಇನ್ನಿತರ ಸಂಸ್ಥೆಗಳೇ ಆಗಲಿ, ಅದು ಆರ್ ಸಿ ಬಿ ಕೆಲವು ಕಡೆ ಹೇಳ್ತಾರೆ ಆರ್ ಸಿ ಬಿಯ ಕಂಪ್ನಿ ಏನಿದೆ ಅವರು ಕೂಡ ಒತ್ತಾಯ ಮಾಡಿ ಇದು ಮೆರವಣಿಗೆ ಮಾಡಲೇಬೇಕಂತ ಹೇಳಿದ್ದಾರೆ. ಒಂದು ವೇಳೆ ಆ ಖಾಸಗಿ ಸಂಸ್ಥೆಯ ಕಡೆ ನಿರ್ಲಕ್ಷ್ಯತೆ ಆದಿ- ಆಗಿದೆ, ಅದೆಲ್ಲ ಅವ್ರನ್ನೂ ಅವ್ರ ಮೇಲೂ ಕ್ರಮ ತಗೊಳ್ಳೇಬೇಕಾಗತ್ತೆ.
ಸೊ ಇವಿಷ್ಟು ಯುವ ನಾಯಕರಾದಂತಹ ಕವೀಶ್ ಗೌಡರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, ಇಂಡಿಯನ್ ಟಿವಿ, ಮೈಸೂರು.